ಪರಿಸರ ಸಂರಕ್ಷಣೆ. ಕಸದಿಂದ ಅನ್ನಿ, ರಸ ಅನ್ನಿ, ಕಸದಿಂದ ಕಸದಿಂದ. ಓಕೆ, ಧನ್ಯವಾದಗಳು. ಆ, ಎಲ್ಲ ಅತಿಥಿಗಳು ಕೂಡ ಮಹಿಳಾ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ D V G voice Kariyappa. ಈ ದಿನ ನಿರೀಕ್ಷಕರಾಗಿರ್ತಕ್ಕಂಥ ರಾಜಪ್ಪ, ಮಹಾನಗರ ಪಾಲಿಕೆಯ ಹೆಲ್ತ್ ಇನ್ಸ್ಪೆಕ್ಟರ್ ನಿಜಲಿಂಗಪ್ಪ ಬಡಾವಣೆ ಹಾಗೂ ದಾವಣಗೆರೆ ಪ್ರಹ್ಲಾದ್ ಉಚ್ಚಂಗಿದುರ್ಗ ಪ್ರಹ್ಲಾದ್ ಪಾಳೆಗಾರ್ ಗೆಸ್ಟ್ ಟೀಚರ್ ಆಗಿ ಸುಂದರಮ್ಮ ಕಾಲೇಜಿನಲ್ಲಿ ವರ್ಕ್ ಮಾಡ್ತಾರೆ. ಹಾಗೆ ರೀತಿಯಾಗಿ ರೇಷ್ಮಾ ಅಂಜು ಇವರು ಸಹ ಸಾಮಾಜಿಕ ಬದ್ಧತೆಯಲ್ಲಿ, ಜವಾಬ್ದಾರಿಯಲ್ಲಿ ಜವಾಬ್ದಾರಿಯುತ ಸ್ಥಾನವನ್ನು ನಿರ್ವಹಿಸ್ತಾ ಇರ್ತಾರೆ. ಅದೇ ರೀತಿಯಾಗಿ ಮೀನಾ ಮಲ್ಲೇಶ್ ಮಾನಸ ಮಂದಿರ ಟ್ರಸ್ಟಿನ ಮಾಲೀಕರು, ಸಂಸ್ಥಾಪಕರು. ನಿನ್ನೆ ನಡೆದಂಥ ಈ ಹಸಿ ಕಸ ಒಣಕಸದ ಬಗ್ಗೆ ದಾವಣಗೆರೆ ನಗರದ ರಿಂಗ್ ರೋಡ್ ಸರ್ಕಲಲ್ಲಿರ್ತಕ್ಕಂಥ ಮಾನಸ ಮಂದಿರ ಕಚೇರಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈಗ ದಾವಣಗೆರೆ ಎರಡು ಸಾವಿರದ ಇಪ್ಪತ್ತೈದರ ಸ್ವಚ್ಛ ದಾವಣಗೆರೆ ಅಂತ ರಾಷ್ಟ್ರಪತಿಯವರು ಜುಲೈ ಹದಿನೇಳನೇ ತಾರೀಕು ಕರ್ನಾಟಕದ ನಂಬರ್ ಒನ್ ಸ್ವಚ್ಛ ನಗರ ಅಂತ ಅವಾರ್ಡ್ಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮೊನ್ನೆ ಹದಿನೇಳನೇ ತಾರೀಕು ಅವಾರ್ಡ್ ಸಿಕ್ಕಿದೆ. ಆ ಅವಾರ್ಡ್ ಸೆಲೆಬ್ರೇಷನನ್ನು ನಾವು ಸೋಷಿಯಲ್ ಮೀಡಿಯಾದವರು, ಮಾಧ್ಯಮದವರು, ಪತ್ರಿಕೆಯವರು, ಪ್ರಿಂಟ್ ಮೀಡಿಯಾದವರು, ಡಿಜಿಟಲ್ ಮೀಡಿಯಾದವರು, ಎಲೆಕ್ಟ್ರಾನಿಕ್ ಮೀಡಿಯಾದವರು ತಿಳಿಸಿದ್ದೀವಿ. ಸ್ಮಾರ್ಟ್ ಸಿಟಿ ಇಲ್ಲಿ ಇರಬೇಕಾಗಿರ್ತಕ್ಕಂಥ ಅನುಕೂಲಗಳ ಬಗ್ಗೆ ಆ ಏರಿಯಾದಲ್ಲಿರ್ತಕ್ಕಂಥ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಸಾಮಾಜಿಕ ಜವಾಬ್ದಾರಿ ಇರ್ತಕ್ಕಂಥ ಸಾರ್ವಜನಿಕರನ್ನು ಕೂರಿಸ್ಕೊಂಡು ಮಾತಾಡಿರ್ತಕ್ಕಂಥ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ.
ಕಾರ್ಯದರ್ಶಿಗಳು, ಏಕಲವ್ಯ ವಿದ್ಯಾರ್ಥಿ ಯುವ ಸಂಘ ಪರಿಷತ್ ಕರ್ನಾಟಕ, ಇವರು ಕೂಡ ಸಂ- ಈ ಒಂದು ವೇದಿಕೆ ಕೂಡ ಮಾತಾಡಬೇಕಂತ ಕೇಳ್ತಾರೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ವಂದಿಸುತ್ತಾ, ಇಲ್ಲಿರ್ತಕ್ಕಂಥ ಎಲ್ಲ ಮಾತೆಯರ, ಸಹೋದರಿಯರ, ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳೇ ಇದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ವಂದಿಸುತ್ತಾ ಒಂದೆರಡು ಮಾತು. ಈಗ ಸರ್ ಕೂಡ ಹೇಳ್ತಾ ಇದ್ರು, ಕಸದಿಂದ ರಸ. ಈ ಕಾರ್ಯಕ್ರಮದ ವಿಶೇಷತೆನೇ ಕಸದಿಂದ ರಸ. ಹೌದು, ನಾವು ಎಷ್ಟೋ ಖರ್ಚು ಮಾಡ್ಕೊಂಡು ತರಕಾರಿಗಳನ್ನ ಏನೇನೋ ತಗೊಂಡ್ಬಂದಿರ್ತೀವಿ, ಆದ್ರೆ ಅದನ್ನ ಇರುತ್ತೆ.
ನಮ್ಮ ದಾವಣಗೆರೆಗೆ ಹದಿನಾರನೇ ತಾರೀಕು, ಹದಿನೇಳನೇ ತಾರೀಕು ಜುಲೈ ತಿಂಗಳಲ್ಲಿ ಸನ್ಮಾನ್ಯ ಶ್ರೀ ನಮ್ಮ ರಾಷ್ಟ್ರಪತಿಯವರು ನಮ್ಮ ದಾವಣಗೆರೆಗೆ ಸ್ವಚ್ಛ ನಗರ ಅಂತೇಳಿ ನಮ್ಮ ಕರ್ನಾಟಕದಲ್ಲಿ
ಏನ್ ಮಾಡ್ತೀವಿ? ತಿಪ್ಪೆಗಳಿರ್ತವೆ.
ಯಾವ ಜಿಲ್ಲೆಗೂ ಕೂಡ, ಯಾವ ಮಹಾನಗರ ಪಾಲಿಕೆಗೂ ಕೂಡ ಸಿಕ್ಕಿಲ್ಲ.
ಆದ್ರೆ ಆ ಕಸವನ್ನ ಎಲ್ಲಿ ವಿಲೇವಾರಿ ವಿಲೇವಾರಿ ಮಾಡಬೇಕು ಅಂದ್ರೆ ಅದು ದೊಡ್ಡ ಸಮಸ್ಯೆ ಆಗುತ್ತೆ.
ಅದು ನಮ್ಮ ದಾವಣಗೆರೆ ಮಹಾನಗರ ಪಾಲಿಕೆಗೆ ಸಿಕ್ಕಿದೆ, ಒಂದು ಅವಾರ್ಡ್ ಸಿಕ್ಕಿದೆ, ಮಿನಿಸ್ಟ್ರಿಯಲ್ ಅವಾರ್ಡ್ ಅಂತೇಳಿ ಸಿಕ್ಕಿದೆ.
ಆದ್ರೆ ಈ ಕೊರೋನಾ ಕಾಲದಲ್ಲಿ ಸರ್ಕಾರ ಕೈಗೊಂಡಿರುವಂತಹ ಕೆಲಸಕ್ಕೆ ಹೆಣ್ಮಕ್ಳಿಗೆ ನಾವೆಲ್ಲರೂ ಚಪ್ಪಾಳೆಯನ್ನ ವ್ಯಕ್ತಪಡಿಸಲೇಬೇಕು.
ಸೊ ಅದಕ್ಕೆ ತಾವೆಲ್ಲರ ಸಹಕಾರದಿಂದ ಅದಾಗಿರೋದು.
ಯಾಕಂತಂದ್ರೆ ಕಸವನ್ನ ಎಲ್ಲಿ ಬೇಕಲ್ಲ ಹಾಕಿದ್ರೆ ಸ್ವಚ್ಛತೆಯಿಂದ ಅಸ್ವಚ್ಛತೆ ನಗರಕ್ಕೆ ನಗರ ನಿರ್ಮಾಣ ಆಗುತ್ತೆ.
ಈ ಜ ನಗರದ ಏನು ಜನತೆ ಇದ್ದಾರೆ, ನಮ್ಮ ನಾಗರಿಕರು ಇದ್ದಾರೆ, ಸೊ ಅವರ ಒಂದು ಸಹಕಾರದೊಂದಿಗೆ ಮತ್ತು ನಮ್ಮ ಮಹಾನಗರ ಪಾಲಿಕೆಯ ಆ, ಕಾರ್ಯವೈಖರಿಯನ್ನು ನೋಡಿ ಈ ಒಂದು ಅವಾರ್ಡ್ ಸಿಕ್ಕಿದೆ.
ಅದೇ ಕೇವಲ ನಮ್ಮ ಮನೆಯನ್ನ ಸ್ವಚ್ಛಗೊಳಿಸೋದಕ್ಕಿಂತ ನಮ್ಮ ಬೀದಿ, ನಮ್ಮ ನಗರ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ದೇಶವನ್ನ ನಾವು ಸ್ವಚ್ಛಗೊಳಿಸಿದ್ರೆ ನಾವು ಸಮೃದ್ಧ ಮತ್ತು ಅಭಿವೃದ್ಧಿ ಹೊಂದಿದ ರಾಷ್ಟ್ರದ ಪ್ರಜೆಗಳಾಗೋದಕ್ಕೆ ಸಾಧ್ಯ ಇದೆ.
ಇದು ಎಲ್ರಿಗೂ ಬಹಳ ಸಂತೋಷದ ವಿಷಯ. ಸೊ ಅದೇ ರೀತಿ ನಾವು ಈಗೇನು ಮನೆಗಳಿಗೆಲ್ಲ ಡೋರ್ ಟು ಡೋರ್ ಗಾಡಿಗಳು ಬರ್ತಿದಾವೆ ಕಸದ ಗಾಡಿ, ಅಥವಾ ಟ್ರ್ಯಾಕ್ಟರ್ಗಳು ಬರ್ತಾ ಇದ್ದಾವೆ.
ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ರೆ ಇಲ್ಲಿ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ಬೋದು. ಹಸಿ ಕಸ ಮತ್ತು ಒಣ ಕಸವನ್ನು ಯಾವ ರೀತಿ ನಾವು ವಿಲೇವಾರಿ ಮಾಡಬೇಕು.
ಪ್ರತಿಯೊಂದಕ್ಕೂ ಕೂಡ ಮಹಾನಗರ ಪಾಲಿಕೆಯಿಂದ ಎಲ್ಲದೂ ವ್ಯವಸ್ಥೆ ಇದೆ.
ಯಾಕಂತಂದ್ರೆ ಈಗ ದಾವಣಗೆರೆ ಮಾಡೋದ್ರಿಂದ ತುಂಬಾ ಜವಾಬ್ದಾರಿ ಹೆಚ್ಚಾಗಿರುತ್ತೆ.
ಆದರೂ ನಮ್ಮ ಕೆಲವು ಜನಗಳು ರೋಡಿಗೆ ಹೋಗಿ ಕಸ ಬಿಸಾಕೋದು, ಆ ಡಿವೈಡರ್ ಒಳಗೆ ಹಾಕೋದು, ಇಲ್ಲ ಪಕ್ಕದ ಮನೆ ಸಂದಿಗೆ ಹೋಗಿ ಹಾಕೋದು, ಇಲ್ಲ ಚರಂಡಿಗೆ ಬಿಸಾಕೋದು, ರೋಡ್ ನಡುವೆನೇ ಬಿಸಾಕೋದು.
ಯಾಕಂತಂದ್ರೆ ಪ್ರತಿದಿನದಿಂದ ಕಸವನ್ನ ಯಾವ್ದಾದ್ರು ಒಂದು ಹೊರಗೆ ಎಸೆಯೋದಕ್ಕಿಂತಾಗಿ ನಮ್ಮ ಮನೆಗೆ ನಾವು ಬಳಕೆ ಮಾಡಿಕೊಂಡ್ರೆ ನಾವು ಸಮಾಜಕ್ಕೆ ಒಂದು ಜವಾಬ್ದಾರಿ ಅನ್ನೋದು ಅತಿಶಯೋಕ್ತಿ ಮಾತೇ ಅಲ್ಲ.
ಅದು ಬಿಸಾಕಿದ್ರೆ ಆ ಹಂದಿ ನಾಯಿಗಳು ಎಳ್ಕೊಂಬಂದು ರೋಡಿಗೆ ಎಳ್ಕೊಂಬಂದು ಏನಾಗುತ್ತೆ,
ಯಾಕಂತಂದ್ರೆ ಈಗ ಬಂದಿರ್ತಕ್ಕಂಥ ಯಾವ
ಚಪಾಟಿ ಮಾಡ್ಕೊಂಡು ಆಮೇಲೆ ಆಕ್ಸಿಡೆಂಟ್ಗಳಾಗ್ತವೆ. ರೋಡಲ್ಲಿ ಹೋಗ್ಬೇಕಾದ್ರೆ ಫಾಸ್ಟ್ ಆಗಿ ಏನೋ ಹೋಗ್ತಾ ಇರ್ತಾರೆ, ಹಾಸ್ಪಿಟ್ಲಿಗೆ ಏನೋ ಮಕ್ಳಿಗೆ ಏನೋ ಕರ್ಕೊಂಡು ಹಿಂದೆ ಮುಂದೆ ಕರ್ಕೊಂಡು ಹೋಗ್ತಾ ಇರ್ತಾರೆ.
ಆಸ್ಪತ್ರೆಗೆ ಹೋಗೋ ಆಸ್ಪತ್ರೆಗೆ ಹೋಗ್ತಿರ್ತಾರೆ. ಅದಾದ್ರೆ ಅಲ್ಲೇ ವಾಸ ಇರುತ್ತೆ, ಒಂದು ಗೊಬ್ಬು ನಾರುವ ಪ್ರದೇಶ ಆಗಿ ಪರಿಣಮಿಸುತ್ತೆ.
ಆ ಹಂದಿ ಹೆಂಗ ಅದನ್ನ ಕ್ಯಾಚ್ ಮಾಡಕ್ ಬರ್ತತೆ, ಬಂದ್ ಕೂಡಲೇ ಅದನ್ನ ಹೇಳ್ಕೊಂಡು ಹೋಗೋಣ, ಸೀದಾ ಗಾಡಿ ಮುಂದೆ ಅವು ಗುದ್ದು ಅವು ಬಿದ್ದು ಅಲ್ಲೇ ಕೆಲವು ಸಾವುಗಳಾಗಿದ್ದಾವೆ.
ಅಂತ ಸಮಯದಲ್ಲಿ ಏನಾಗುತ್ತೆ, ಅಲ್ಲಿ ರೋಗ ರುಜಿನಗಳು ಸ್ಟಾರ್ಟ್ ಆಗುತ್ತೆ. ಆ ರೋಗ ರುಜಿನಗಳಿಗೆ ಮತ್ತೆ ಯಾರು ತುತ್ತಾಗ್ತಾರೆ?
ಎಷ್ಟೋ ಜನ ಕೈ ಕಾಲು ಮುರಿದವೆ, ತಲೆ ಹೊಡೆತ ಬಿದ್ದೈತೆ, ಬ್ರೈನಿಗೆ ಹೊಡೆತ ಬಿದ್ದೈತೆ.
ನಾವೇ ತುತ್ತಾಗ್ತೀವಿ, ಹೌದಾ?
ಸೊ ಅದಕ್ಕೆ ನಾವು ನಮಗೆ ನಮಗೆಲ್ಲ ಬಹಳ ಪ್ರಜ್ಞೆ ಇದೆ, ನಾವೆಲ್ಲ ಪ್ರಜ್ಞೆ ಬಂತೀವಿ, ನಾವೆಲ್ಲ ಬಹಳ ನಮಗೆಲ್ಲ ಸಂಸ್ಕೃತಿ ಎಲ್ಲ ಗೊತ್ತು.
ಆದ್ರೆ ನಾವು ಹಾಕಿದಂತ ಕಸದಿಂದ ನಾವೇ ಕಸವನ್ನ ರೋಗಗಳನ್ನ ತೆಗೆದುಕೊಂಡು ಮತ್ತೆ ಆ ರೋಗ ನಿವಾರಣೆಗೆ ಮತ್ತೆ ನಾವೆಲ್ಲ ಹೋಗ್ಬೇಕು, ಆಸ್ಪತ್ರೆಗೆ ಹೋಗ್ಬೇಕು.
ಆದ್ರೂ ಕೂಡ ನಾವು ಈ ರೀತಿ
ಈಗ ಡಾಕ್ಟ್ರು ಒಂದು ನೆಗಡಿ ಆಗ್ಯದಪ್ಪ ಅಂತಂದ್ರೂ ಕೂಡ ಏನಿಲ್ಲ ಅಂತಂದ್ರೂ ಒಂದು ಸಾವಿರ ಬಿಲ್ ಮಾಡ್ತಾರೆ, ಹೌದಾ?
ನಾವು ಮಾಡೋದು ಬಹಳ ದೊಡ್ಡ ತಪ್ಪಿದು. ನಾವು ಜಗಳ ಆಡ್ಕೊಂಡು ಗಲಾಟೆ ಮಾಡ್ಕೊಂಡು ಹೊಡೆದಾಟ ಮಾಡೋದು ಅನ್ನೋದು ದೊಡ್ಡ ತಪ್ಪು.
ಆ ಬಿಲ್ ನಾವು ಆರೋಗ್ಯ ಅದಕ್ಕೆ ಈ ರೀತಿ ನಾವು ಆರೋಗ್ಯವಾಗಿ ಇರಬೇಕು ಅಥವಾ ಆರೋಗ್ಯವಾಗಿ ಚೆನ್ನಾಗಿ ವೃದ್ಧಿಯಾಗಬೇಕು ಅಂತಂದ್ರೆ ಮೊಟ್ಟ ಮೊದಲಾಗಿ ನಮ್ಮ ಮನೆಯಿಂದ ಕಸವನ್ನ ವಿಲೇವಾರಿ ಮಾಡೋದ್ರಲ್ಲಿ, ಕಸದಿಂದ ಗೊಬ್ಬರವನ್ನ ತಯಾರಿಸುವ ಒಂದು ಕೆಲಸವನ್ನ ಮಾಡಿದ್ರೆ ನಮ್ಮ ಮನೆಯಿಂದ ಆರಂಭ ಆಗುತ್ತೆ ಕೆಲಸ.
ಯಾಕಂದ್ರೆ ಅಲ್ಲಿ ಅದು ಬಿಸಾಕೋದ್ರಿಂದ ಅಲ್ಲಿ ಆಕ್ಸಿಡೆಂಟ್ ಏನಾದ್ರು ಬೇರೆ ಆಕ್ಸಿಡೆಂಟ್ ಅಂತ ಹೇಳಿಲ್ಲ, ಎಲ್ಲದಕ್ಕೂ ನಮ್ಮ ಆರೋಗ್ಯಕ್ಕೂ ಕೂಡ ಹಾನಿ. ಏನು ಸರ ಇಟ್ಟಿರ್ತಾರಲ್ಲ ಅದಕ್ಕಿಂತ ಡೇಂಜರ್ ಹೊರಗಡೆ ಕಸ ಎಲ್ಲಿ ಬಿಡ್ಬಾರ್ದು. ಅದರಿಂದ ವಿಷ ಉತ್ಪತ್ತಿಯಾಗಿ ನಮ್ಮ ಬಾಡಿ ಒಳಗೆ ಮತ್ತೆ ಸೇರ್ಕೊಂತದೆ.
ಅದು ಇಡೀ ವಟಾರಕ್ಕೆ ಒಳ್ಳೇದಾಗುತ್ತೆ. ಒಂದು ವಟಾರ ಕೆಲಸ ಮಾಡ್ತಂತಂದ್ರೆ ಒಂದು ನಗರಕ್ಕೆ ಒಳ್ಳೇದಾಗುತ್ತೆ, ಒಂದು ನಗರ ಕೆಲಸ ಮಾಡ್ತಂದ್ರೆ ಒಂದು ದೇಶಕ್ಕೆ ಒಳ್ಳೇದಾಗುತ್ತೆ.
ನಾವು ಅದಕ್ಕೆ ದಯವಿಟ್ಟು ನಮ್ಮ ಮನೆ ಅಕ್ಕಪಕ್ಕ ಆಗಲಿ, ರೋಡ್ಗಳಲ್ಲಾಗಲಿ, ಎಲ್ಲರಲ್ಲಿ ಇನ್ನು ನಾನು ಹೆಚ್ಚಿನ ನಾನು ಮೊನ್ನೆ ಮಧ್ಯಪ್ರದೇಶ ಇಂದೋರಿಗೆ ನಾನು ಕಳಿಸಿದ್ರು ನಮ್ಮ ರಮೇಶ್ ಅಣ್ಣನವರು.
ಈ ರೀತಿಯಾಗಿರೋದ್ರಿಂದ ನೀವೆಲ್ಲ ಮನೆಯಿಂದ ನಿಮ್ಮ ಮನೆಯಿಂದ ಕಸವನ್ನ ಯಾವ ರೀತಿ ವಿಲೇವಾರಿ ಮಾಡಬೇಕು ಮತ್ತೆ ಕಸದಿಂದ ಏನೆಲ್ಲ ಉಪಯೋಗಗಳಿದಾವೆ ಅದನ್ನೆಲ್ಲವೂ ಕಲಿಸ್ಕೊಂಡು ಈ ದಾವಣಗೆರೆ ಜಿಲ್ಲೆ ಅಥವಾ ಈ ದಾವಣಗೆರೆ ನಗರವನ್ನ ಸಮೃದ್ಧ ಸ್ವಚ್ಛ ನಗರವನ್ನ ಮಾಡೋದ್ರಲ್ಲಿ ನೀವೆಲ್ಲರ ಪ್ರೋತ್ಸಾಹ.
ಸೊ ಅಲ್ಲಿ ಏನು ಯಾವ ರೀತಿ ಇದೆ ಅಂತ ನಾನು ನಿಮಗೆಲ್ಲ ಹೇಳ್ತೀನಿ. ದಯಮಾಡಿ ಎಲ್ಲರೂ ಕೂತ್ಕೊಳ್ಳಿ ಶಾಂತತೆಯಿಂದ. ಈಗ ಕಾರ್ಯಕ್ರಮ ಇನ್ನೊಂದು ಐದು ನಿಮಿಷ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ನಿಮಗೆಲ್ಲ ಪ್ರತಿಯೊಂದನ್ನು ನಾನು ಮಾಹಿತಿ ಕೊಡ್ತೇನೆ. ಯಾಕಂದ್ರೆ ಈಗಿನ ಒಂದು ವಾತಾವರಣದಲ್ಲಿ ನಾವು ಬದುಕೋದು ಬಹಳ ಕಷ್ಟ ಐತಿ, ಆರೋಗ್ಯ ಕಾಪಾಡ್ಕೊಳ್ಳೋದು ಭಾರಿ ಕಷ್ಟ ಐತಿ.
ಯಾಕಂತಂದ್ರೆ ನಿಮ್ಮ ಮನೆಗಳು ಮಾತ್ರ ಮನೆಯಲ್ಲ, ಈ ನಗರ ನಮ್ಮ ಮನೆ ಇದ್ದಂತೆ, ಈ ರಾಜ್ಯ ಕೂಡ ನಮ್ಮದೇ, ಈ ದೇಶ ಕೂಡ ನಮ್ಮದೇ.
ನೋಡ್ರಿ, ಎಲ್ಲ ಉಣ್ತೀವಿ, ಎಲ್ಲ ಮಾಡ್ತೀವಿ, ಕೆಲಸ ಮಾಡಲ್ಲ.
ಅದಕ್ಕೋಸ್ಕರ ನೀವೆಲ್ಲರೂ ಪಣ ತೊಟ್ಟು ದಯಮಾಡಿ ಕಸವನ್ನ ಎಲ್ಲಿ ವಿಲೇವಾರಿ ಮಾಡಬೇಕು, ಅದನ್ನ ಯಾವ ರೀತಿ ಸೂಕ್ತವಾಗಿ ಬಳಕೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋದನ್ನ ಯೋಚನೆ ಮಾಡಿಕೊಂಡು ಅದ್ರ ಜೊತೆಗೆ ಇವತ್ತು ಒಂದು ವಿಶೇಷ ಕಾರ್ಯಕ್ರಮ ಇಟ್ಟಿದ್ದಾರೆ ಮಹಾನಗರ ಪಾಲಿಕೆ ದಾವಣಗೆರೆ ಮತ್ತೆ ಮಾನಸ ಮಂದಿರ ಸೇವಾ ಫೌಂಡೇಶನ್.
ಆ ತಗೊಂಡೋಗಿ ಎಲ್ಲ ಜಿಮ್ಗೆ ಹೋಗಿ ಜಿಮ್ ಮಾಡ್ತೀವಿ. ಅವಾಗೆಲ್ಲ ಕೆಲಸ ಮಾಡಿ ಮೈ ದಣಿದು ಎಲ್ಲ ಆರೋಗ್ಯವಾಗಿರ್ತೀವಿ. ಅವಾಗ ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು ವರ್ಷ, ನೂರ ನೂರ ಎಂಟು ವರ್ಷ, ನೂರ ಇಪ್ಪತ್ತು ವರ್ಷದಲ್ಲಿ ಬದುಕಿದ್ರು ಜನ. ಈಗ ನಾವು ಐವತ್ತು ವರ್ಷಕ್ಕೆ ಆರೋಗ್ಯ ಕರೆಕ್ಟಾಗಿ ನಾವು ಸ್ವಲ್ಪ ಕಾಪಾಡ್ಕೊಂಡ್ರೆ ಅಂತ ವಾತಾವರಣದಾಗ ನಾವು ಸ್ವಲ್ಪ ಸ್ವಚ್ಛತೆ ಬಗ್ಗೆ ಬಹಳ ಕಾಳಜಿ ವಹಿಸ್ಬೇಕು.
ನೀವೆಲ್ಲ ಹೆಣ್ಮಕ್ಳು ಇಲ್ಲಿ ತರಬೇತಿ ಬಂದಿರೋದು ಬಹಳ ಖುಷಿ ಆಯ್ತು. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿ ಆ, ಮೀನಾಕ್ಷಿ ಮೇಡಮ್, ಮೀನಾಕ್ಷಿ ಅವರನ್ನು ನಾವು ಬಹಳ ದಿವಸದಿಂದ ನೋಡ್ತಾ ಇದ್ದೀವಿ.
ಮತ್ತೆ ಹೇಳ್ತೀನಿ ನಾನು ಆಮೇಲೆ.
ಅವರು ನಿರಂತರ ಇಂಥ ಕೆಲಸವನ್ನೇ ಮಾಡ್ಕೊಂತ ಬರ್ತಾ ಇದ್ದಾರೆ. ಹೌದು, ಅವರ ಮನೆಯವರು ಕೂಡ ನಾವು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ಬೇಕು. ಯಾಕಂತಂದ್ರೆ ಇಷ್ಟೆಲ್ಲೆಲ್ಲ ಬೆಳೀತಾ ಇದ್ದಾರೆ ಅಂತಂದ್ರೆ ಅವ್ರ ಮನೆ ಮನೆಯವರು ಕೂಡ ಕಾರಣವಾಗಿರ್ತಾರೆ. ಮನೆಯ ಎಲ್ಲಾ ಕೆಲಸಗಳನ್ನ ಬದಿಗೊತ್ತಿ ಇವತ್ತಿನ ದಿನ ಅವರು ಮಹಿಳೆಯರಿಗಾಗಿ, ಸಮಾಜಕ್ಕಾಗಿ ಮತ್ತು ಹಿಂದುಳಿದವರಿಗಾಗಿ ನಾನು ದುಡಿಬೇಕು ಅಂತ ಹೇಳಿ ನಿಂತ್ಕೊಂಡು ಈ ರೀತಿ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಮೊದಲನೇದಾಗಿ ಆತ್ಮೀಯವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಅವರ ಕಾರ್ಯ ಇದೇ ರೀತಿ ನಿರಂತರವಾಗಿ ನಡ್ಕೊಂತ ಹೋಗ್ತಿರ್ಲಿ, ನಿಮ್ಮೆಲ್ಲರಿಗೂ ಕೂಡ ಉಪಯೋಗ ಆಗಲಿ. ನಿಮ್ಮಿಂದ ಇವತ್ತು ನೀವು ಒಂದು ಟ್ರೈನಿಂಗ್ ತಗೊಂಡು ಹೋಗ್ತೀರಾ, ಏನೋ ಕಿಟ್ ಕೊಡ್ತಾರೆ ತಗೊಂಡು ಹೋಗಿ ಸುಮ್ಮನಾದ್ರೆ ಅದ್ರ ಪ್ರತಿಫಲ ಸಿಗಲ್ಲ.
ಈ ನಮ್ಮ ರಾಷ್ಟ್ರ ಸ್ವಚ್ಛ ಸ್ವಚ್ಛ ಕಾರ್ಯಕ್ರಮ ಮಾಡ್ತೀವಿ.
ದಯಮಾಡಿ ಅದನ್ನ ಉಪಯೋಗ ಮಾಡ್ರಿ, ಪಕ್ಕದ ಮನೆಯವ್ರಿಗೂ ತಿಳಿಸ್ರಿ, ಅವರಿಂದ ಇನ್ನೊಬ್ರಿಗೆ ತಿಳಿಸ್ರಿ.
ಅದರಲ್ಲಿ ಆ, ನಮ್ಮ ಭಾರತ ಸರ್ಕಾರ ಸ್ವಚ್ಛ ಸರ್ವೇಕ್ಷಣ ಒಂದು
ನೀವಿಲ್ಲಿ ಒಬ್ಬರು ಗೊತ್ತಿರಲ್ಲ, ಒಬ್ಬೊಬ್ರು ಒಬ್ರಿಗೆ ತಿಳಿಸಿದ್ರೆ ಅವ್ರು ಇನ್ನೊಬ್ರಿಗೆ ತಿಳಿಸ್ತಾರೆ, ಅವ್ರು ಇನ್ನೊಬ್ರಿಗೆ ತಿಳಿಸ್ತಾರೆ. ಹಂಗೆ ಇಡೀ ದಾವಣಗೆರೆ ಜಿಲ್ಲೆಯ ಜನಕ್ಕೆ ಅಥವಾ ನಗರದ ಜನಕ್ಕೆ ತಿಳಿಯುತ್ತೆ.
ಸ್ವಚ್ಛತೆಗೆ ಒಂದು ಸ್ವಚ್ಛ ಇದರಲ್ಲಿ ಮಹಿಳೆಯರಿದ್ದಾರಲ್ಲ, ಮೊದಲನೇ ಸ್ಥಾನದಲ್ಲಿ ದಾವಣಗೆರೆ.
ಅವಾಗ ಈ ಕಾನ್ಸೆಪ್ಟ್ ಏನಿದೆಯಲ್ಲ, ಕಸದಿಂದ ರಸ ಅಂತಂದ್ರೆ ಸ್ವಚ್ಛತೆಯೆಡೆಗೆ ಒಂದು ಹೆಜ್ಜೆ ಅನ್ನುವ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಆ ಎಲ್ಲಾ ಕಾರ್ಯಕ್ರಮಗಳಿಗೂ ನೀವೇ ಮುಖ್ಯವಾಗಿ ನೀವೇ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾಗಬೇಕು ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಎಲ್ಲ ಎಲ್ಲರಿಗೂ ತಿಳಿದಿದೆ. ನಮ್ಮ ದಾವಣಗೆರೆ ನಗರಕ್ಕೆ ನಾವು ಮಹಾನಗರ ಪಾಲಿಕೆ ಚುನಾವಣೆ ವಹಿಸಿರ್ತೀವಲ್ಲ, ಇಲ್ಲಿ ಬರುವಂತ ಎಲ್ಲ ಈ ನಾಗರಿಕರು, ನಮ್ಮ ದಾವಣಗೆರೆ ನಾಗರಿಕರು ಏನು ಇದ್ದೀರಲ್ಲ, ನೀವೆಲ್ಲರೂ ಸ್ವಚ್ಛತೆ ಕಾಪಾಡಬೇಕು.
ಆ, ಧನ್ಯವಾದಗಳು ಆ, ಮೇಡಮ್.
ಕಸ ವಿಲೇವಾರಿಯನ್ನು ಸರಿಯಾಗಿ ಮಾಡಬೇಕು.
ನಿಮ್ಮ ಸರ್ಕಾರದ ಯೋಜನೆಗಳನ್ನ ನಿಮ್ಮ ಮನೆ ಬಾಗಿಲು ತಂದಿದೆ.
ಎಲ್ಲದರಿಂದ ನಮ್ಮ ನಗರ ಸ್ವಚ್ಛತೆ
ಆ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಯಶಸ್ಸು ಮಾಡ್ಕೊಳ್ರಿ.
ಅದಕ್ಕೆ ಅಂದ್ರೆ ನಾವು ಶ್ರೀಮಂತರಲ್ಲಿ ಅಥವಾ ಅನಕ್ಷರಸ್ಥರಲ್ಲಿ ಇದೇ ರೀತಿ
ಯೋಜನೆಗಳ ಕಸದ ಡಬ್ಬಿಗಳನ್ನ ಉಪಯೋಗಿಸ್ಕೊಳ್ರಿ. ಅದರಿಂದ ಯುವಕರಿಗೆ ನೀತಿರುಗಳನ್ನು ಅಂತ ತಿಳಿಸ್ತೀವಿ ಅಂತ ಹೇಳ್ತಾ ಈ ಒಂದು ಅತಿಥಿ ಭಾಷಣ ಮಾಡಿದಂತ ಧನ್ಯವಾದಗಳು ಸರ್.
ತಿಳಿಸಿದ ನಿಮಗೆ ನಮ್ಮ ಪಾಲಿಕೆಯಲ್ಲಿ ಇನ್ನೂರು ಜನ ನಾಗರಿಕರಿದ್ದಾರೆ.
ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬ ಆರೋಗ್ಯ ನಿರೀಕ್ಷಕರು ಆ, ರಾಜಪ್ಪ ಸರ್, ಇವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕಾ ಕೇಳ್ತಾ ಇದ್ದೀನಿ
ಇಡೀ ದಾವಣಗೆರೆಯಲ್ಲಿ ಒಂದು ಐದೂರಿಂದ ಆರು ಲಕ್ಷ ಜನಸಂಖ್ಯೆ ಇದೆ. ಇಷ್ಟು ಜನಕ್ಕೆ ನಮ್ಮ ಪೌರ ಕಾರ್ಮಿಕರ ಸಿಬ್ಬಂದಿ ಆಗೋದಿಲ್ಲ ಇನ್ನೂರು ಜನ. ಅದಕ್ಕಾಗಿ ಏನಪ್ಪಾ ಅಂದ್ರೆ, ನಾವು ನಮ್ಮ ಮನೆಯಲ್ಲಿ ಉತ್ಪನ್ನ ಆಗೋದ್ರಿಂದ ನಾವೇ ಇದಕ್ಕೆ ಶ್ರೀಮಂತರು ಬಡವರು ಬೇಕಾದಂಗಿಲ್ಲ. ಸ್ವಚ್ಛತೆ ಬಗ್ಗೆ ನಮ್ಮನೆ ಸ್ವಚ್ಛತೆ, ನಮ್ಮ ಮಕ್ಕಳ ಸ್ವಚ್ಛತೆ, ನಮ್ಮ ಗಲ್ಲಿ ಸ್ವಚ್ಛತೆ, ಇಷ್ಟೊಂದು ನಾವು ಮಾಡಿದ್ರಪ್ಪ ಅಂದ್ರೆ ಇಡೀ ದಾವಣಗೆರೆನ ಅವ್ರವ್ರ ಮನೆಯಲ್ಲಿ ಸ್ವಚ್ಛತೆ ವಹಿಸ್ಕೊಂಡು ಅವ್ರ ಜವಾಬ್ದಾರಿ ತಗೊಂಡ್ರೆ ಇಡೀ ಬೀದಿ, ಗಲ್ಲಿ, ಮುಖ್ಯ ರಸ್ತೆ ಎಲ್ಲನೂ ಸ್ವಚ್ಛತೆ ಆಗ್ಬಿಡ್ತವೆ. ಈ ಈ ಒಂದು ಇದಕ್ಕೆ ನೀವು ಎಲ್ಲರೂ ಸಹಮತದಿಂದ ಇನ್ನೂ ನಮ್ಮ ದಾವಣಗೆರೆ ಉನ್ನತ ಸ್ಥಾನದಲ್ಲಿ ಬರೋಕ್ಕೆ ನೀವೆಲ್ಲ ಯಶಸ್ವಿಯಾಗಿ ಭಾಗವಹಿಸಿ ಒಂದು ಸಹಕಾರ ನೀಡ್ತೀರ ಅಂತಂದು ನಾನು ಎಲ್ಲರಿಗೆ ಆಶೆ ತಿಳಿಸುತ್ತೇನೆ. ಈ ಒಂದು ವೇದಿಕೆ ಮೇಲೆ ನನಗೆ ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೆ ನನ್ನ ಧನ್ಯವಾದಗಳನ್ನು.
ಅಂತ ಹೇಳ್ತಾ, ಜೊತೆಗೆ ಎಚ್ಚರಿಕೆ ಗಂಟೆ, ನೀವೇನಾದ್ರೂ ಕಸ ಬೀದಿಗೆ ಹಾಕಿದ್ರೆ ನಿಮಗೆ ದಂಡ ಬೀಳ್ತದೆ ಅಂತ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಕಸ ನಿಮಗೆ ಆರೋಗ್ಯಕರ ಹೆಂಗೆ ಅಂತಂತ ತಿಳಿಸ್ಕೊಟ್ಟಿರ್ತಕ್ಕಂಥ ಆರೋಗ್ಯ ನಿರೀಕ್ಷಕರಾದಂಥ ಉಮ್ಲಾ ನಾಯಕರಿಗೆ ವೈಯಕ್ತಿಕವಾಗಿ ಮತ್ತು ಸಂಸ್ಥೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ರೀತಿಯಾಗಿ ಇನ್ನೊಬ್ಬ ಮುಖ್ಯ ಅತಿಥಿಗಳಾದಂಥ ರೇಷ್ಮಾ ಬಾನು, ಕಾರ್ಯದರ್ಶಿಗಳು, ವನಿತಾ ವಾಣಿ ಎಜುಕೇಶನ್ ಸೊಸೈಟಿ, ಇವರು ಕೂಡ ಉದ್ದೇಶವಾಗಿ ಮಾತಾಡೋದಕ್ಕೆ ಕೇಳ್ತಾರೆ.
ಹಲೋ, ಎಲ್ರಿಗೂ ನಮಸ್ಕಾರ. ಇಲ್ಲಿ ನಾನು ಮೊದಲನೇ ಸರಿ ಬಂದಿಲ್ಲ, ಬಟ್ ಇವ್ರು ನನಗೆ ನಾನು ಈ ಮಧ್ಯದಲ್ಲಿ ನೀವು ನನ್ಗೆ ಪರಿಚಯ ಇರ್ಬೋದಲ್ವಾ? ಭಾಳ ಜನ ಪರಿಚಯ ಇದ್ದೀರಾ ಇದರಲ್ಲಿ. ಯಾಕಂದ್ರೆ ನಾನು ಹೆಸರು ಮಾಡಿದ್ದೆ. ಇವತ್ತು ಮೀನಾ ಮೇಡಮ್ ಅವರು ನಾನು ಬಿಟ್ಟು ಹೋದ್ಮೇಲೆ ಇಷ್ಟು ಬೆಳೆಸಿದಾರಲ್ಲ, ನನಗೆ ಭಾಳ ಖುಷಿ ಆಗ್ತಾ ಇದೆ.
ಚೇರ್ ತಗೊಂಬ, ಟೇಬಲ್ ಇರ್ಲಿ, ಚೇರ್ ತಗೊಂಬ.